ಮಾಗಡಿ ಪಟ್ಟಣದ ಪರಿವೀಕ್ಷಣಾ ಮಂದಿರದಲ್ಲಿ ಮಾನವ ಹಕ್ಕುಗಳು ಹಾಗೂ ಭ್ರಷ್ಟಾಚಾರ ವಿರೋಧಿ ಸಂಸ್ಥೆ ದೆಹಲಿ ಮಾಗಡಿ ತಾಲೂಕು ಶಾಖೆ ವತಿಯಿಂದ ಸುದ್ದಿಗೋಷ್ಠಿ. ಮಾಗಡಿ ಪಟ್ಟಣದಲ್ಲಿ ಅನಧಿಕೃತವಾಗಿ ನಡೆಯುತ್ತಿದ್ದ ಖಾಸಗಿ ಕ್ಲಿನಿಕ್ಗಳು, ಬಡವರು ಹಾಗೂ ದುರ್ಬಲರನ್ನು ಬಂಡವಾಳ ಮಾಡಿಕೊಂಡು ನಾಯಿ ಕೋಡಿಗಳಂತೆ ತಲೆ ಎತ್ತಿ ಚಿಕಿತ್ಸೆ ನೀಡುತ್ತಿದ್ದ ಅನಧಿಕೃತ ಖಾಸಗಿ ಆಸ್ಪತ್ರೆಗಳ ವಿರುದ್ಧ ಎಚ್ಚೆತ್ತುಕೊಂಡ ಮಾನವ ಹಕ್ಕುಗಳು ಹಾಗೂ ಭ್ರಷ್ಟಾಚಾರ ವಿರೋಧಿ ಸಂಸ್ಥೆ ದೆಹಲಿ ಮಾಗಡಿ ತಾಲೂಕು ಶಾಖೆಯ ಅಧ್ಯಕ್ಷರಾದ ಎಂ ಆರ್ ಮಂಜುನಾಥ್ ನೇತೃತ್ವದ ತಂಡ ಕಳೆದ ಸುಮಾರು ಐದು ವರ್ಷದ ಹಿಂದೆ ಲೋಕಾಯುಕ್ತಕ್ಕೆ ದೂರು ಸಲ್ಲಿಸಿದ್ದು, ಪ್ರತಿ ಹಂತದಲ್ಲಿಯೂ ತನಿಖೆ ಚುರುಕುಗೊಳಿಸಿದ ಲೋಕಾಯುಕ್ತ ಮಾಗಡಿ ಪಟ್ಟಣದಲ್ಲಿ ನಡೆದ ಸಾರ್ವಜನಿಕರ ದೂರುಗಳ ವಿಚಾರಣೆ ಸಂದರ್ಭದಲ್ಲಿ ಉಪ ಲೋಕಾಯುಕ್ತ ನ್ಯಾಯಮೂರ್ತಿಗಳಾದ ಕೆಎನ್ ಫಣೀಂದ್ರ ರವರು ತೀರ್ಪು ನೀಡುವ ಮೂಲಕ ಸಾರ್ವಜನಿಕರ ಹಿತಾಸಕ್ತಿ ಕಾಯುವ ಭರವಸೆ ನೀಡಿದ್ದಾರೆ. ಲೋಕಾಯುಕ್ತಕ್ಕೆ ದೂರು ಸಲ್ಲಿಸಿದ ವಿಚಾರ ತಿಳಿಯುತ್ತಿದ್ದಂತೆ ಎಚ್ಚೆತ್ತುಕೊಂಡ ಅಧಿಕಾರಿಗಳು ಇಪ್ಪತ್ತೆರಡು ಖಾಸಗಿ ಆಸ್ಪತ್ರೆಗಳ ಮೇಲೆ ದಾಳಿ ನಡೆಸಿ ಒಂಬತ್ತು ಖಾಸಗಿ ಕ್ಲಿನಿಕ್ ಅನುಮತಿ ಇಲ್ಲದೆ ಕಾರ್ಯನಿರ್ವಹಿಸುತ್ತಿದ್ದನ್ನು ಮುಚ್ಚಿಸಿದ್ದಾರೆ ಹಾಗೂ ಇನ್ನು ಹದಿಮೂರು ಖಾಸಗಿ ಆಸ್ಪತ್ರೆಗಳು ಅನುಮತಿ ಪಡೆದು ಕಾರ್ಯ ಮುಂದುವರಿಸುತ್ತಿದ್ದಾರೆ ಎಂದು ಮಾನವ ಹಕ್ಕುಗಳು ಹಾಗೂ ಭ್ರಷ್ಟಾಚಾರ ವಿರೋಧಿ ಸಂಸ್ಥೆ ದೆಹಲಿ ಮಾಗಡಿ ತಾಲೂಕು ಅಧ್ಯಕ್ಷ ಎಂಆರ್ ಮಂಜುನಾಥ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಪ್ರಧಾನ ಕಾರ್ಯದರ್ಶಿ ರೂಪೇಶ್, ಜಿ ವೆಂಕಟೇಶ್, ಉಪಾಧ್ಯಕ್ಷರಾದ ಕೆಬಿ ಅಂದಾನಿ, ಲೋಕೇಶ್, ಕಾರ್ಯದರ್ಶಿ ಪಿ ತಿರುಮಲೇಶ್, ಅನಿಲ್, ತೇಜಸ್, ರತ್ನಾಕರ್, ಶರತ್ ಇದ್ದರು.
ಎಲ್ಲರಿಗೂ ನಮಸ್ಕಾರ. ಮಾನವ ಹಕ್ಕು ಮತ್ತು ಭ್ರಷ್ಟಾಚಾರ ವಿರೋಧಿ ಸಂಸ್ಥೆಯ ವತಿಯಿಂದ ನಾವು ಮಾಗಡಿ ತಾಲೂಕಿನಲ್ಲಿ ಲೈಸೆನ್ಸ್ ಇಲ್ಲದೆ ನಡೀತಿದ್ದು ಹಾಸ್ಪಿಟ್ಲಿಗೆ, ಆ ಹಾಸ್ಪಿಟ್ಲು, ಖಾಸಗಿ ಹಾಸ್ಪಿಟ್ಲುಗಳಿಗೆ ನಾವು ಒಂದು ಕಂಪ್ಲೇಂಟ್ ಕೊಟ್ಟಿದ್ದೋ, ಎಷ್ಟು ನಡೀತಾವೆ ಏನು ಅಂತ. ಆ ಒಟ್ಟು ಮೂವತ್ತೆಂಟಿದ್ದು, ಅದರಲ್ಲಿ ಎಷ್ಟಪ್ಪ? ಹದಿನಾರು ಲೈಸೆನ್ಸ್ ತಗೊಂಡವ್ರೆ, ಇನ್ನು ಇಪ್ಪತ್ತೆರಡು ಈಗ ತಗೊಂಡವ್ರೆ.
ಉಳಿಕೆ.
ಉಳಿಕೆ ಉಳಿಕೆ ಇರೋದು. ಅದರಲ್ಲಿ ಒಂಬತ್ತು ಮುಚ್ಚಿಸವ್ರೆ. ಇದು ನಮ್ಮ ಲೋಕಾಯುಕ್ತ ನ್ಯಾಯಾಧೀಶರ, ಉಪಲೋಕಾಯುಕ್ತ ನ್ಯಾಯಾಧೀಶರಾದಂಥ ಫಣೀಂದ್ರ ಸಾಹೇಬರು ಇದಕ್ಕೆ ವರದಿ ನಿನ್ನೆ ಸಲ್ಲಿಸಿ ನಮಗೆ ನ್ಯಾಯ ದೊರಕಿಸ್ಕೊಟ್ಟವ್ರೆ. ಅದಕ್ಕೆ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ನಮ್ಮ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಕೆಲಸ ಮಾಡಿದ್ದಾರೆ ಇದರಲ್ಲಿ. ಆಮೇಲೆ ನಾರಾಯಣ ಸ್ವಾಮಿ, ಮುಖ್ಯ ನಾರಾಯಣ ಸ್ವಾಮಿ ಅವರು ಜಾಸ್ತಿ ಎಫೆಕ್ಟ್ ಹಾಕಿ ಕೆಲಸ ಮಾಡಿಕೊಟ್ಟವ್ರೆ. ಅವ್ರಿಗೂ ಧನ್ಯವಾದಗಳು. ಲಾಯರ್ ನಾರಾಯಣ ಸ್ವಾಮಿ.